ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಈಗ ಒಂದು 8 ಗಂಟೆ ಆಯಿತು. ಅಂದರೆ ನಾನಿವತ್ತು ಬೇಗನೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. 7:30ಗೆ ನನ್ನ ಮಗಳು ಸ್ಕೂಲಿಗೆ ಹೋಗಿ ಆಯಿತು. ನಮ್ಮದು ಚಹಾ ಎಲ್ಲ ಆಯಿತು, ತಿಂಡಿ ಎಲ್ಲ ಮಾಡಿ ಹೂವಿಗೆ ಕೂತ್ಕೊಂಡಿದ್ದೇನೆ. ಸ್ವಲ್ಪ ಎಲ್ಲ ಮಲ್ಲಿಗೆ ಕೊಯ್ದು ತಂದೆ. ಈಗ ಅಂದರೆ ಮಳೆಗಾಲ ಅಲ್ವಾ, ನಮಗೆ ಹೂವು ಎಲ್ಲ ಸ್ವಲ್ಪ ಕಮ್ಮಿ ಇರ್ತದೆ. ಮಳೆಗಾಲಕ್ಕೆ ಹಾಗೆ ಮಲ್ಲಿಗೆ ಎಲ್ಲ ಕಡಿಮೆ ಆಗ್ತದಲ್ಲ. ಮತ್ತು ಕೊಯ್ಲಿಕ್ಕೆ ಸಹ ಹಾಗೆ ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಬಿಸಿಲಾಗ್ತಾ ಉಂಟು. ಹಾಗೆ ಸ್ವಲ್ಪ ಎಲ್ಲ ಹೂವನ್ನೀಗ ಕೊಯ್ಕೊಂಡು ಕಟ್ಟುವ ಅಂತ. ಮತ್ತೆಂತ ಗೊತ್ತುಂಟ ವಿಷಯ, ಒಂದು ನಿಮಿಷ, ಅದು ವೀಡಿಯೋ ಮಾಡಿಕೊಂಡು ಮಲ್ಲಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೆಂದರೆ ಮಲ್ಲಿಗೆ ನಾಜೂಕಿನ ಕೆಲಸ ಅಲ್ವಾ. ಹಾಗೆ ನಾನು ಈಗಲೇ ಯಾಕೆ ವೀಡಿಯೋ ಸ್ಟಾರ್ಟ್ ಮಾಡಿದಂದರೆ, ಮತ್ತೀಗ ಟೈಮೇ ಸಿಗ್ತಾ ಇಲ್ಲ ಮಲ್ಲಿಗೆ. ನಮಗೀಗ ಮಲ್ಲಿಗೆ ತುಂಬ ಕಡಿಮೆ ಆದರೂ ಮಲ್ಲಿಗೆ ಕೆಲಸ ಅಂತೂ ತುಂಬ ಇರ್ತದೆ. ಈಗೆಲ್ಲ ಗಿಡಗಳಿಗೆಲ್ಲ ಹುಲ್ಲು ಬರ್ತಾ ಇರ್ತದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು, ಅದೆಲ್ಲ ತುಂಬ ಕೆಲಸ ಇರ್ತದೆ. ಮತ್ತು ನಮಗೆ ಬೇರೆ ಈಗ ಮಲ್ಲಿಗೆ ಇರುವಾಗ ನಮ್ಮದು ಅಡುಗೆ ಕೆಲಸ ಎಲ್ಲ ಈಗ ಯಾವುದು ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಮಲ್ಲಿಗೆ ಕಟ್ಟಿ ಕೊಟ್ಟು ಮಾರ್ಕೆಟಿಗೆ ನಂತರ ನಾನು ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋದು. ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡುವಾಗಲೇ 11:30 12 ಆ ಥರ ಎಲ್ಲ ಆಗ್ತದೆ. ಮತ್ತು ಬೇಗ ಬೇಗ ನಾನು ಅಡುಗೆ ಮಾಡೋದು ಹಾಗೆ. ಯಾಕೆಂದರೆ ಇದು ಮತ್ತೆ 12 ಗಂಟೆಯ ನಂತರ ಎಲ್ಲ ತೆಗೆದುಕೊಳ್ಳೋದಿಲ್ಲ, ಅವರಿಗೂ ಸಹ ಸೇಲ್ ಆಗಬೇಕಲ್ವಾ ನಾವೀಗ ಮಾರ್ಕೆಟ್ಗೆ ಕೊಟ್ಟರೆ ಸಹ. ಹಾಗೆ ನಾವು ಇದನ್ನು ಬೇಗ ಮಾಡುವಂಥದ್ದು. ಹಾಗೆ ನಾನೀಗ ಬೇಗ ಬೇಗ ಕಟ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಉಂಟಾ ನೋಡಿ, ಹತ್ತಿರದಿಂದ ನಾನು ತೋರಿಸ್ತೇನೆ ನೋಡಿ ಅಂತೆ. ಹೀಗೆ ಒಂದು ಹಗ್ಗ ತಗೊಂಡಿದ್ದೇನೆ. ಇಲ್ಲಿ ನಿಮಗೆ ನೀರು ಕಾಣಿಸ್ಬೋದು, ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಬಟ್ಟಲಿಗೆ ಸಹ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡಿದ್ದೇನೆ ನೋಡಿ. ಹೀಗೆ ನಾನೆಷ್ಟೋ ಸಲ ನಿಮಗೆ ತೋರಿಸಿದ್ದೇನೆಲ್ಲ ಮಲ್ಲಿಗೆ ಕಟ್ಟುವುದು. ಆದರೆ ಸಹ ಅಂದರೆ ಇದು ಆಚೆ ಈಚೆ ಎಲ್ಲ ಮಾಡಿಕೊಂಡು ನಾವು ಕಟ್ಟಿದರೆ ಮಲ್ಲಿಗೆದ್ದು ತುದಿ ಕಟ್ಟಾಗ್ತದೆ. ಹಾಗೆ ತುಂಬ ನಾಜೂಕಿನ ಕೆಲಸ ಅಲ್ವಾ ಇದೆಷ್ಟಂದರೂ ನಾವು ಬಾಳೆ ದಿಂಡಿದ್ದು ದಾರದಿಂದ ಕಟ್ಟುವಂಥದ್ದಲ್ವ. ಹಾಗೆ ಇದು ಕೆಲವರೆಲ್ಲ ಇದನ್ನು ಒಂದು 20 ನಿಮಿಷಕ್ಕೆ ಒಂದು ಚೆಂಡಾಗಿ ಕಟ್ತಾರೆ. ನನಗೆ ಅಷ್ಟು ಬೇಗ ಆಗುವುದಿಲ್ಲ, ಅಂದರೆ ನನಗೆ ಜಾಸ್ತಿ ಸರ್ವಿಸ್ ಇಲ್ಲಲ್ಲ. ಅವರೆಲ್ಲ 10-12 ವರ್ಷ ಎಲ್ಲ ಸರ್ವಿಸ್ ಇರ್ತಾರಲ್ಲ, ಅಂಥವರಿಗೆ ಮಾತ್ರ. ನಮ್ಮದು ಎಂತ ಇದ್ರೂ ಇದು ಒಂದೆರಡು ವರ್ಷದ್ದು ಸರ್ವಿಸ್. ಅಂದರೆ ಡೈಲಿ ನಾನು ಕಟ್ತಾ ಇಲ್ಲ, ಅಂದರೆ ತುಂಬ ಹೂವಾಗುವಾಗ ನನಗೆ ಕೊಯ್ಯುವ ಕೆಲಸವೇ ಆಗ್ತದೆ. ನಮಗೆ ಕೊಯ್ಯೋದಕ್ಕೆ ಜನ ಬರೋದೇ ಇಲ್ಲ, ಅಂದರೆ ಬಿಸಿಲಲ್ಲಿ ಕೊಯ್ಬೇಕಲ್ವ. ಅದೆಷ್ಟು ಬೆಳಿಗ್ಗೆ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಸಹ ಬಿಸಿಲು ಬರ್ತದೆ ಅಲ್ವಾ. 10 ಗಂಟೆ ತನಕ ಕೊಯ್ಲಿಕ್ಕೆ ಇರ್ತದೆ, ಒಮ್ಮೊಮ್ಮೆ 11 ಗಂಟೆ ತನಕ ಹೂ ಕೊಯ್ಲಿಕ್ಕೆ ಇರ್ತದೆ.
ಹಾಗೆ ನಾವೊಂದು ಕಡೆ ಕೊಯ್ತಾ ಕೊಯ್ತಾ ಮತ್ತೊಬ್ಬರು ಕಟ್ತಾ ಇರ್ತಾರೆ. ಹಾಗೆ ನಾನು ಕಟ್ಟಲಿಕ್ಕೆಲ್ಲ ಜಾಸ್ತಿ ಹೋಗೋದಿಲ್ಲ. ಈಗ ಸ್ವಲ್ಪ ಇರುವಾಗ ನಾವೇ ಕೊಯ್ದು ಕಟ್ಟೋದು ಹಾಗೆ. ಇದು ನಾನು ತುಂಬ ಹತ್ತಿರದಿಂದ ನಿಮಗೆ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ತೆಗಿಬೇಕು ನಾವು. ಕೆಲವರಿಗೆಲ್ಲ ಕಟ್ಟಲಿದೆಲ್ಲ ನೋಡಬೇಕಾಗ್ತದಲ್ಲ. ನೋಡಿ, ಹೀಗೆ ಕಟ್ಟೋದು. ಇದೇನು ತುಂಬ ಈಸಿ ಏನಿಲ್ಲ, ಕಟ್ತಾ ಕಟ್ತಾ ಈಸಿ ಆಗ್ತದೆ ಅಷ್ಟೆ. ನೋಡಿ ಅಂತೆ ಮಲ್ಲಿಗೆ ಮೊಗ್ಗುಗಳು. ನೋಡಿ, ಹೂವೆಲ್ಲ ಕಟ್ಟಿ ಆಯಿತು. ಮಳೆಗಾಲಕ್ಕೆ ಹೂವು ಆಗೋದಿಲ್ಲಲ್ಲ, ಇಷ್ಟೇ ಆಗೋದು. ಈಗ ಇದನ್ನು ಕಟ್ ಮಾಡುವ, ಇನ್ನು ಇದನ್ನು ರೌಂಡ್ ಮಾಡುವಂಥದ್ದು. ನೋಡಿ, ಮಲ್ಲಿಗೆಯಲ್ಲಿ ಇದೊಂದು ತುಂಬ ಕಷ್ಟದ ಕೆಲಸ. ನೋಡಿ, ಈಗೆಲ್ಲ ಹಿಂದೆ ಮುಂದೆ ಈ ಥರ ಎಲ್ಲ ಇರ್ತದಲ್ಲ, ಇದನ್ನೀಗ ಒಂದೇ ಥರ ನಾವು ರೌಂಡ್ ಮಾಡಬೇಕು, ಒಂದೇ ಬದಿಗೆ. ನೋಡಿ, ಹಾಗೆ ರೌಂಡ್ ಮಾಡಿ ಮತ್ತೆ ಚೆಂಡು ಮಾಡುವಂಥದ್ದು. ಈಗ ನಾನಿನ್ನು ರೌಂಡ್ ಮಾಡ್ತೀನಿ. ನೋಡಿ, ಈ ಥರ ರೌಂಡ್ ಮಾಡಬೇಕು. ಮಲ್ಲಿಗೆ ಮಾಡಲಿಕ್ಕೆ ಬೇಜಾರಾಗ್ತದೆ, ಮಲ್ಲಿಗೆಗೆ ಸಹ ಏನು ರೇಟ್ ಸಿಗ್ತಾ ಇಲ್ಲ. ಅದರ ಬಗ್ಗೆ ನಾನು ನಿಮ್ಗೆ ಇನ್ನೊಮ್ಮೆ ವೀಡಿಯೋ ಮಾಡ್ತೀನಿ. ಹಾಗೆ ನನ್ನ ಮಲ್ಲಿಗೆ ಗಿಡದ್ದು ಆಗ್ಬೋದು, ಮಲ್ಲಿಗೆಯ ಫಾಲೋವರ್ಸ್ ಅಂದರೆ ವ್ಯೂಸ್ ತುಂಬ ಬರ್ತದೆ ನಾನು ಮಲ್ಲಿಗೆಯ ವೀಡಿಯೋದೆಲ್ಲ ವೀಡಿಯೋ ಹಾಕಿದರೆ. ಆದರೆ ಫಾಲೋವರ್ಸ್ ಇಲ್ಲ ಆಯಿತಾ. ನಂದೊಂದು 2000 ಮೇಲೆ ಹೋಗ್ತದೆ ವ್ಯೂಸ್. ಅಂದರೆ ಮಲ್ಲಿಗೆದು ಎಲ್ರಿಗೂ ಇಷ್ಟ, ಆದರೆ ಯಾರೂ ಫಾಲೋ ಮಾಡ್ತಾ ಇಲ್ಲ, ಅದೇ ಬೇಜಾರಾಗ್ತದೆ ಒಮ್ಮೊಮ್ಮೆ. ನಾವು ನೋಡ್ಬೋದು ನಿಮಗೆ ಇದೆಲ್ಲವನ್ನು ವೀಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಒಂದು ಕಡೆ ಕ್ಯಾಮರಾ ಇಡಬೇಕು, ಇದು ಅವಸರದಲ್ಲಿ ನಾವು ಮಾಡೋದು. ಅಂದರೆ ಈಗ ನಮಗೆ ಲೇಟ್ ಸಹ ಆಗ್ತದೆ ಮಾರ್ಕೆಟ್ಗೆ ಕೊಡಲಿಕ್ಕೆ. ಆದರೆ ಸಹ ನಿಮಗೆ ಒಂದು ತೋರಿಸುವ ಅಂತ. ಆದರೆ ಈಗ ನೀವು ಹೇಳ್ಬೋದು 2000 ಮೇಲೆ ಸಹ ನನಗೆ ವ್ಯೂಸ್ ಹೋಗ್ತದೆ, ಆದರೆ ಫಾಲೋವರ್ಸ್ ಇನ್ನೊಂದು 500 ಆಗಲಿಲ್ಲ. 6 ತಿಂಗಳಿಂದ ನಾವು ವೀಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ಕೃಷಿಗೆ ಎಲ್ಲ ನೋಡಿ ಅಂತೆ ಫಾಲೋವರ್ಸೇ ಇರಲ್ಲ. ಇದೆಲ್ಲ ನೋಡುವಾಗ ವೀಡಿಯೋ ಮಾಡೋದೇ ಬೇಡ ಅಂತ ಅನಿಸಿಬಿಡ್ತದೆ. ಅಂದರೆ ಯಾರು ನೋಡ್ತಾ ಇಲ್ಲ ಅಂದರೆ ಸುಮ್ಮನೆ ನಾವು ವೀಡಿಯೋ ಮಾಡಬೇಕು ಹಾಗೆ ಅನಿಸಿಬಿಡ್ತದೆ ಈಗೀಗ. ಆದರೂ ಪರವಾಗಿಲ್ಲ, ಸ್ವಲ್ಪ ಮಂದಿ ಆದರೂ ನಮ್ಮ ವೀಡಿಯೋ ಇಷ್ಟಪಡ್ತಾರಲ್ವಾ, ನೋಡ್ತಾರೆ ಅಲ್ವಾ, ಅವರಿಗೋಸ್ಕರ ಆದರೂ ನಾವು ವೀಡಿಯೋ ಹಾಕ್ತೇನೆ.
ನೋಡಿ, ನಾನೆಲ್ಲ ಫಾಸ್ಟಾಗಿ ಸುತ್ಕೊಂಡು ಬಂದೆ. ಹಾಗೆ ನಾನು ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅದರದ್ದು. ನೀವು ನೋಡಿದ್ರಲ್ವ, ಈ ರೀತಿ ಸುತ್ತುವಂಥದ್ದು. ಈಗ ಈ ರೀತಿ ಸುತ್ತಿ ಇನ್ನು ನಾವು ಚೆಂಡು ಮಾಡುವಂಥದ್ದು. ಈಗ ಇದನ್ನು ನಾವು ಚೆಂಡು ಮಾಡಬೇಕು. ನೋಡಿ ಹೀಗೆ, ನೋಡಿ ಈ ಥರ ಬಿಡಿಸಿಡಬೇಕು. ನೋಡಿ ಹೀಗೆ ಚೆಂಡು ಮಾಡುವಂಥದ್ದು. ನಾನಂದರೆ ಚೆಂಡು ಮಾಡಲಿಕ್ಕೆ ಹೋಗಲಿಲ್ಲ. ನಾನು ಚೆಂಡು ಮಾಡಿದರೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ನನಗೆ ತುಂಬ ಕಷ್ಟ ಆಗ್ತದೆ. ಒಂದು ಕೈಯಲ್ಲಿ ಇದು ವೀಡಿಯೋ ಮಾಡುವ ಹಾಗೆ ಇಲ್ಲ, ನಿಮಗೆ ಕರೆಕ್ಟಾಗಿ ನೋಡಬೇಕಲ್ವಾ, ಅದಕ್ಕೆ. ನೋಡಿ, ನಾವು ಮಾರ್ಕೆಟ್ಗೆ ಕೊಡುವಾಗ ಎಷ್ಟಿರ್ತದೆ ಇದು ಚೆಂಡಂದರೆ ಎಷ್ಟು ಸುತ್ತಂತ ಈಗ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಇದರಲ್ಲಿ 6 ಸುತ್ತುಂಟು. 6 ಸುತ್ತಂದರೆ ಒಂದು ಚೆಂಡು. ಇದನ್ನೀಗ ನಾವು ಕಟ್ ಮಾಡ್ತೀವಿ. ಇಲ್ಲಿ ನಿಮಗೆ ಕಾಣಿಸ್ಬೋದು ನಮ್ಮ ಬೆಕ್ಕಿನ ಮರಿಗಳು ನೋಡಿ ಫೈಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾವೆ. ನೋಡಿ ನೋಡಿ, ಅಮ್ಮನ ಹತ್ರ ಜಗಳ ಮಾಡೋದು ತುಂಬ ಜೋರಾಗಿದ್ದಾವೆ ಈಗ. ನೋಡಿ ನೋಡಿ ಅಂತೆ ಒಬ್ಬನು ಸೀದಾ ಮುಂದೆ ಮುಂದೆ ಬರ್ತಾ ಇದ್ದಾನೆ, ಇನ್ನೊಬ್ಬನು ಜಗಳದಲ್ಲೇ ಬ್ಯುಸಿ ಇದ್ದಾನೆ. ಆಹಾ, ಕರೆಕ್ಟ್ ನಡೀಲಿಕ್ಕೆ ಆಗುದಿಲ್ಲ ಇನ್ನೂ ಸಹ ಅವರಿಗೆ. ನೋಡ್ಬೋದು, ಇಷ್ಟು ತರಕಾರಿ ಸಿಕ್ಕಿದೆ. ಎಂತ ಮಾಡೋದಂತ ಗೊತ್ತಿಲ್ಲ. ಅಂಗಡಿಗೆ ಕೊಡುವುದಾ ನಾನೇ ಯೂಸ್ ಮಾಡೋದಂತ ಗೊತ್ತಿಲ್ಲ. ಯಾಕೆಂದರೆ ಅಂಗಡಿಗೆ ಕೊಡಲಿಕ್ಕೆ ಸಹ ಬೇಜಾರಾಗ್ತದೆ, ರೇಟ್ ಏನು ಸಿಗ್ತಾ ಇಲ್ಲ. ಅವರು ಒಳ್ಳೆ ರೇಟಲ್ಲಿ ಕೊಡ್ತಾರೆ, ನಮಗೆ ಬೆಳೆದವರಿಗೆ ರೇಟ್ ಇಲ್ಲ. ನೋಡುವ ಎಷ್ಟಿದೆ ಅಂತ. ನೋಡ್ಬೋದು, ಇದು ಹೀರೆಕಾಯಿ 750 ಇದೆ. ಈಗ ಬೆಂಡೆಕಾಯಿ ಎಷ್ಟುಂಟು ನೋಡುವ. ನೋಡ್ಬೋದು ನಿಮಗೆ ಇಲ್ಲಿ 1 kg 120 ಉಂಟು. ಅಂದರೆ ನಿನ್ನೆ ಸಹ ಅಂಗಡಿಗೆ ಕೊಟ್ಟಿದ್ದೇವೆ, ಹಾಗೆ ಇವತ್ತು ಅಷ್ಟೇ ಇರೋದು. ಇದನ್ನು ಎಂತ ಮಾಡೋದಂತ ಗೊತ್ತಿಲ್ಲ, ನಾನು ಮನೆಗೆ ಯೂಸ್ ಮಾಡಲಿಕ್ಕೆ ಇರುವುದಾ ಅಂತ. ಯಾಕೆಂದರೆ ನಮಗೆ ಇಲ್ಲಿ ಏನು ರೇಟು ಸಿಗ್ತಾ ಇಲ್ಲ. ನಮಗೆ ಒಂದು 60-70 ರೂಪಾಯಿ ಸಿಗುವುದೇ ಕಷ್ಟ ಈಗ ಅಂಗಡಿಯಲ್ಲಿ. ಅವರು 130 ಆ ಥರ ಎಲ್ಲ ಸೇಲ್ ಮಾಡ್ತಾರೆ. ಅದಕ್ಕೆ ಅಂಗಡಿಗೆ ಕೊಡಲಿಕ್ಕೂ ಬೇಜಾರಾಗುತ್ತೆ.
ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ನೀವು ಸಪೋರ್ಟ್ ಮಾಡಬೇಕು. ಹಾಗೆ ನಮಗೆ ಕೃಷಿಗೂ ಆಗ್ಬೋದು, ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಹಾಗೆ ಇನ್ನು ನನಗೆ ಕೋಳಿಗಳನ್ನೆಲ್ಲ ಹೊರಗಡೆ ಬಿಡಲಿಲ್ಲ, ಬೆಳಿಗ್ಗೆ ಮಳೆ ಇತ್ತು, ಹಾಗೆ ಬಿಡಲಿಲ್ಲ ಇನ್ನು ಸಹ. ಈಗ ಹೊರಗಡೆ ಬಿಡಬೇಕು. ಅಂದರೆ ಕೋಳಿಗಳೆಲ್ಲ ಮಳೆಗೆಲ್ಲ ತುಂಬ ನೆನೆದರೆ ಮತ್ತೆ ಹುಷಾರು ತಪ್ತವೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಬಿಡುವ ಅಂತ ಒಳಗೆ ಎಲ್ಲ ಫುಡ್ಡೆಲ್ಲ ಹಾಕಿದ್ದೇನೆ. ಆದರೂ ಅವುಗಳು ಹೊರಗಡೆ ತಿರುಗಾಡಿಕೊಂಡು ಬರುವಷ್ಟು ಒಳಗಡೆ ಇದ್ದರೆ ಅಷ್ಟೊಂದು ಬೇಗ ಅವುಗಳ ಬೆಳವಣಿಗೆ ಆಗೋದಿಲ್ಲ. ಹಾಗೆ ಚಿಕ್ಕ ಮರಿಗಳನ್ನು ಸಹ ಇವತ್ತು ಬಿಡಲಿಕ್ಕುಂಟು. ಚಿಕ್ಕದಂದ್ರೆ ಈಗ 2 ತಿಂಗಳಾದದ್ದನ್ನೆಲ್ಲ ನಾನು ಇನ್ನೊಮ್ಮೆ ಹಾಕ್ತೇನೆ ಆಯಿತಾ. ನಿಮಗೆ ತುಂಬ ಟೈಮ್ ಆಯಿತು ನಾನು ನಾಟಿ ಕೋಳಿದೆಲ್ಲ ವೀಡಿಯೋ ಮಾಡದೆ. ಹಾಗೆ ಅಡಿಗೆ ಎಲ್ಲ ಆಗುವಾಗ ಟೈಮ್ ಆಗ್ತದೆ. ಅಡಿಗೆ ಎಲ್ಲ ಮಾಡಿ ಮತ್ತೆ ಕೃಷಿ ಕೆಲಸಕ್ಕೆ ವಾಪಸ್ ಹೋಗಬೇಕು. ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.